ಒಂದೇ ಒಂದು ವಿಚಾರ, ನೀವು ಈಗ ಇವತ್ತು ಬೆಳಿಗ್ಗೆ ಪತ್ರಿಕಾಗೋಷ್ಠಿಗೊಳಿಸಿ 40,000 ಕುಟುಂಬಗಳಿಗೆ ನಾವು BPL card ಇದ್ದರನ್ನು ರದ್ದುಗೊಳಿಸಿದೆ ಅಂತ ಯಾವ ಆಧಾರದ ಮೇಲೆ ನೀವು ಪತ್ರಿಕಾಗೋಷ್ಠಿ ಕಳಿಸಿದಿರಿ? ನಿಮಗೆ ನಿಮ್ಮ ಇಲ್ಲಿ ಕೆಲಸ ಮಾಡಲಿಕ್ಕೆ ನೀವು ಅನರ್ಹ, ನೀವು ಶಾಸಕರಾಗಿ ಏನೂ ಕೆಲಸ ಮಾಡ್ತಾ ಇಲ್ಲ, ಅನುದಾನ ತರುವುದರಲ್ಲಿ ನೀವು ವಿಫಲರಾಗಿದ್ದೀರಿ ಅಂತ ಜನರು ಹೇಳುವುದು ಎಲ್ರಿಗೂ ಗೊತ್ತಿದೆ. ನೀವು ಇದಕ್ಕೆ ಕಣ್ಣು ಮುಚ್ಚಲಿಕ್ಕೆ, ಇದಕ್ಕೆ ಏನಾದರೂ ಜನರ ಮುಖಕ್ಕೆ ಏನಾದರೂ ಅಡ್ಡ ಮಾಡಲಿಕ್ಕೆ ನೀವು ಈ ಪತ್ರಿಕಾಗೋಷ್ಠಿಗೊಳಿಸಿದ್ದೀರಾ? ನನಗೆ ಇದಕ್ಕೆ ಅವರಿಂದ ಉತ್ತರ ಬೇಕಾಗ್ತದೆ. ಅವರು ಪ್ರೂಫ್ ಇಲ್ಲದೆ ಏನಾದರೂ ಈಗ ಸರ್ಕಾರ ಸುತ್ತೋಲೆ ಗಳಿಸಿದರೆ ಇದು ತಪ್ಪಂತ ಆದರೆ ಅವರು ಹೇಳಿದ ಸ್ಟೇಟ್ಮೆಂಟ್, ಅವರು ನಾಳೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಬೇಕು. ಇದು ಜೆಂಟಲ್ಮ್ಯಾನ್ಗೆ ಇರುವಂತ ಒಂದು ಕ್ವಾಲಿಟಿ. ಸೊ ಇವರು ಇದನ್ನು ಮಾಡದೆ ಜನರ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಇಂಥ ಸ್ಟೇಟ್ಮೆಂಟ್ ಪತ್ರಿಕಾಗೋಷ್ಠಿಯಲ್ಲಿ ಅವರು ಕರೆದ್ರೆ ಖಂಡಿತವಾಗಿಯೂ ನಾನು ಮತ್ತು ನನ್ನ ಪಕ್ಷ ಇವರ ಮೇಲೆ ನಾವು ಪ್ರತಿಭಟನೆಯನ್ನು ನಾವು ಬೀದಿಗಿಳಿದು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವರು ಶಾಸಕ ಆದ ನಂತರ ಉಡುಪಿಗೆ ಅನುದಾನ ತರಲಿಕ್ಕೆ ಯಾಕೆ ಇವರು ಫೇಲ್ ಆದರು? ಇದನ್ನು ಜನರು ಇವತ್ತು ಕೇಳ್ತಾರೆ. ಮೊನ್ನೆ ಅವರು ಯಾವ ಒಂದು ಕಾರ್ಯಕ್ರಮದಲ್ಲಿ ಅವರ ಸ್ಟೇಟ್ಮೆಂಟ್ ಅನ್ನು ನಾನು ನೋಡ್ತಾ ಇದ್ದೇನೆ, ಉಡುಪಿಗೆ ಅನುದಾನ ಬರುವುದಿಲ್ಲ, ಉಡುಪಿಗೆ ಅನುದಾನ ಕೊಡುವುದಿಲ್ಲ, ಉಡುಪಿಗೆ ನಾವು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಯಾವುದಾದ್ರೂ ಜಿಲ್ಲೆಗೆ ಫಿಕ್ಸ್ ಅನುದಾನ ಕೊಡುವುದರಲ್ಲಿ ಏನಾದರೂ ಸರ್ಕಾರ ವಿಫಲ ಆಗಲಿಕ್ಕೆ ಸಾಧ್ಯ ಇದೆಯಾ? ಇದು ಕಾನೂನಿಗೆ ವಿರುದ್ಧವಾಗಿ ಮಾತಾಡುವಂತ ಒಂದು ಸ್ಟೇಟ್ಮೆಂಟ್. ಯಾವುದೆಲ್ಲ ಅನುದಾನ ಯಾವ್ಯಾವ ಡಿಪಾರ್ಟ್ಮೆಂಟಿಗೆ ಸರ್ಕಾರದಲ್ಲಿ ಫಿಕ್ಸ್ಡ್ ಆಗಿ ಬರಬೇಕಾ, ಆ ಅನುದಾನಗಳು ಸರ್ಕಾರದಲ್ಲಿ ಬರ್ತಾ ಇದೆ. ಕಾನೂನು ಬಾಹಿರವಾಗಿ ಕೆಲವು ಜನರು ಇಲ್ಲಿ ನಾವು ಆಕ್ಟ್ ಮಾಡಿದರೆ ಅದಕ್ಕೆ ತಕ್ಕ ಅವರನ್ನು ಸರಿಪಡಿಸುವಂತ ಒಂದು ಕ್ರಮವನ್ನು ಕೂಡ ಸರ್ಕಾರ ತಗೊಳ್ಳುವಂಥದ್ದು ಇದು ಸರ್ಕಾರದ ಕ್ರಮ, ಒಂದು it's a part of administration. So ಇದನ್ನು ನಾವು ಮಾಡೋದಕ್ಕೆ ಇವರಿಗೆ ಏನು ಅಬ್ಜೆಕ್ಷನ್ ಇದೆ? ಕಾನೂನು ಬಹಿರಂಗವಾಗಿ ನಾವು ಏನಾದರೂ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಶಾಸಕರು ಇಂಥ ಮಾತನ್ನ ಹೇಳುದು ನಾವು ಖಂಡಿತವಾಗಿಯೂ ಅದನ್ನು ಸಪೋರ್ಟ್ ಮಾಡ್ತೇವೆ. ಕಾನೂನಿನ ಪ್ರಕಾರ ಸರ್ಕಾರ ಏನಾದರೂ ಅಡ್ಮಿನಿಸ್ಟ್ರೇಷನ್ ಮಾಡೋದ್ರಲ್ಲಿ ಇವರು ಏನಾದರೂ ಇವರ ತಪ್ಪುಗಳಿಕೆಯನ್ನು ಜನರಿಗೆ ದಿಕ್ಕು ತಪ್ಪಿಸಿದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶಾಸಕನಾಗಿ ಇಲ್ಲಿ.